ನಾಮಫಲಕವನ್ನು ಕಿತ್ತು ಹಾಕಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ದಲಿತ ಸಂಘಟನೆಗಳ ಒತ್ತಾಯ. ನಗರ ಪೊಲೀಸ್ ಠಾಣಾ ಮುಂಭಾಗ ಪ್ರತಿಭಟನೆ ನಡೆಸಿದ ದಲಿತ ಪರ ಸಂಘಟನೆಗಳು. ನ್ಯಾಯಾಲಯದಲ್ಲಿ ಪಿಟಿಸಿಎಲ್ ಪ್ರಕರಣ ನಡೆಯುತ್ತಿರುವ ಬಗ್ಗೆ ನಾಮಫಲಕವನ್ನು ಅಳವಡಿಸಿದ್ದು, ನಾಮಫಲಕವನ್ನು ಕಿತ್ತು ಹಾಕಿರುವವರ ವಿರುದ್ಧ ಸೂಕ್ತ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕೆಂದು ದಲಿತ ಪರ ಸಂಘಟನೆಗಳ ಮುಖಂಡರುಗಳು ನಗರ ಪೊಲೀಸ್ ಠಾಣೆ ಎದುರುಗಡೆ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ರವರಿಗೆ ಸಲ್ಲಿಸಿದರು. ಪ್ರತಿಭಟನಾ ವೇಳೆ ಮಾತನಾಡಿದ ದಲಿತ ಮುಖಂಡ ವಿಜಯ ನರಸಿಂಹ, ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಚಿಂತಾಮಣಿ ಗ್ರಾಮದ ಹಳೆ ಸರ್ವೆ ನಂಬರ್ ಮೂವತ್ತು ಆಗಿದ್ದು, ಹೊಸ ಸರ್ವೆ ನಂಬರ್ ನೂರ ನಲವತ್ತಾರರ ಎರಡು ಎಕರೆ ಜಮೀನು ಮುನಿಕದಿರಪ್ಪರವರಿಗೆ ಸರ್ಕಾರದಿಂದ ಮಂಜೂರಾಗಿದ್ದು, ಸದರಿ ಜಮೀನು ಈಗಾಗಲೇ ಪರಭಾರೆಯಾಗಿದ್ದು, ಜಮೀನು ಪರಭಾರೆಯಾಗಿರುವ ಬಗ್ಗೆ ಪಿಟಿಸಿಎಲ್ ಪ್ರಕರಣವು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯ ಚಿಕ್ಕಬಳ್ಳಾಪುರರವರಲ್ಲಿ ಪ್ರಕರಣ ನಡೆಯುತ್ತಿದ್ದು, ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸದರಿ ಜಮೀನಿನಲ್ಲಿ ನಾಮಫಲಕವನ್ನು ನಾಟಿ ಮಾಡಲಾಗಿದ್ದು, ನಾಮಫಲಕವನ್ನು ರಾತ್ರಿ ಸಮಯದಲ್ಲಿ ಕೆಲ ವ್ಯಕ್ತಿಗಳು ಕಿತ್ತು ಹಾಕಿದ್ದು, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಹೇಳಿದರು. ಪ್ರತಿಭಟನೆಯಲ್ಲಿ ಕವಾಲಿ ವೆಂಕಟರಮಣಪ್ಪ, ಮೂರ್ತಿ ವೆಂಕಟಪ್ಪ, ಆನಂದಪ್ಪ, ರವಿ, ಮಂಜು, ಪಿವಿಎಂ ವಿ ರಾಮಪ್ಪ, ನರಸಿಂಹಪ್ಪ, ಸಂತೋಷ್, ಜನ, ಮುನೆಪ್ಪ, ಅಂಜಿ, ಹರೀಶ್, ಕೃಷ್ಣಪ್ಪ, ಪಿವಿ ರವಿ, ಪಿವಿ ನಾಗ, ಬಾಲು ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಸೀನಾ ಟಿ, ಚಿಂತಾಮಣಿ.
ದೌರ್ಜನ್ಯಕ್ಕೆ, ದಬ್ಬಾಳಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಮೇಲೆ ಧಮಕಿ ಹಾಕುತ್ತಿರುವ ರೌಡಿಗಳಿಗೆ, ದಲಿತರನ್ನು ಮಟ್ಟ ಹಾಕಲು ಮುಂದಾಗುತ್ತಿರುವ ಕಿಡಿಗೇಡಿಗಳಿಗೆ.
ಸೋಲೋದಿಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕಾನೂನು ಕಾನೂನು.
ಕಾನೂನಂತೆ ಕಾನೂನು. ದಲಿತ ವಿರೋಧಿ ಕಿಡಿಗೇಡಿಗಳಿಗೆ, ಅವರ ಅಟ್ಟಹಾಸಕ್ಕೆ, ಅವರ ದೌರ್ಜನ್ಯಕ್ಕೆ.
ಇದರಲ್ಲಿ ಸಂಪೂರ್ಣ ಡೀಟೇಲ್ ಇದೆ. ಇದು ಸಂಪಿಲ್ಲು ಮತ್ತೆ ಸೆಂಟ್ರಲ್ ಕಮಿಷನ್ಗೆ ಆಗ್ತಕ್ಕಂಥ ಲೆಟರ್. ಸೆಂಟ್ರಲ್ ಕಮಿಷನ್ ಇಂದ ಲೆಟರ್ ಬಂದ ತಕ್ಷಣ ಇದಾಗುತ್ತೆ. ಅದಾಗೋದು ಇಪ್ಪತ್ತೊಂಬತ್ತು ಏಪ್ರಿಲ್ ಅಲ್ಲಿ ಇದೇ ವರ್ಷ. ಇದಾದ್ಮೇಲೆ ಏನಾಗುತ್ತೆ ಅಂದ್ರೆ ಡಿ ಸಿ ಅವ್ರಿಗೊಂದು ಪತ್ರ ಬರುತ್ತೆ. ಡಿ ಸಿ ಅವ್ರ ಪತ್ರ ಬಂದ ತಕ್ಷಣ ಅವರು ಇವ್ರ ಬಂದ ತಕ್ಷಣ ಅವರೆಲ್ಲ ದಾಖಲೆಗಳನ್ನು ಮೂಲ ಕಡತವನ್ನು ಹುಡುಕಿ ಇದರಲ್ಲೆಲ್ಲ ಡೀಟೇಲ್ ಕೊಟ್ಟಿದ್ದಾರೆ. ಅದರಂತೆ ಇಲ್ಲಿ ಪ್ರಕರಣ ದಾಖಲಾಗುತ್ತೆ. ಮತ್ತೆ ನಾವು ಪಿ ಟಿ ಸಿ ಎಲ್ಲ ದಾಖಲಿಸಿದ್ವಿ ಕೇಸ್ನ. ಇದು ಇಪ್ಪತ್ತೈದು ನಂಬರ್ ಅದಕ್ಕೆ ಅರವತ್ನಾಲ್ಕರಂತೆ ಕೇಸ್ ದಾಖಲಾಗಿದೆ.
ಎಂಟು ಎಂಟು ಹ್ಞೂ ಸಿ ಆರ್
ಅದು ಹತ್ತೊಂಬತ್ತು ಏಪ್ರಿಲಲ್ಲಿ ಆಗಿರೋದು. ಹಾಗಾಗಿ ಇದು ಪ್ರಕರಣ ಅವ್ರ ಗಮನಕ್ಕಿಲ್ಲ ಅಂತ ಕಾಣಿಸುತ್ತೆ. ಇದು A K D R L ಮಂಜೂರಾಗಿರೋದಕ್ಕೆ ಎಲ್ಲಿದೆ ನೋಡಿ ಆಗಿರೋದು. ಎ ಕೆ ಡಿ ಆರ್ ಅಂದರೆ ಎಂದೆಂದಿಗೂ ಪರಭಾವನೆ ಮಾಡಬಾರ್ದು ಅನ್ನೋ ಷರತ್ತಿರುತ್ತೆ ಸರ್ ಇದರಲ್ಲಿ.
ವೆಂಕಟೇಶ್ವರ
ಹ್ಞೂ ಇಲ್ಲಿ ಮೂರು ಜನಕ್ಕೆ ಮಂಜೂರಾಗಿದೆ.
ಮುನ್ಸ್ವಾಮಿ, ಮುನಪ್ಪ, ಕದಿರಪ್ಪ.
ಈಗ ಯಾವ ಜಮೀನು ಯಾವುದು ಉಳಿಯಲ್ಲ, ಆದರೆ ಪಿ ಟಿ ಸಿ ಎಲ್ಲ ತಮಗೂ ಗೊತ್ತಿದೆ. ಹಾಗಾಗಿ ಇದರಲ್ಲಿ ಆಗ್ತಕ್ಕಂಥದ್ದು ಅವ್ರೇನಂದ್ರೆ ನಮ್ಮ ಪರವಾಗಿ ಆದೇಶ ಆಗ್ಬಿಟ್ಟಿದೆ, ಅವ್ರ ಹತ್ರ ದಾಖಲೆನೇ ಇಲ್ಲ ಅಂತ ಹೇಳ್ಬಿಟ್ಟು ತೋರಿಸಿ ಸುಳ್ಳು ಮಾಹಿತಿ ಕೊಟ್ಟು ನಿಮ್ಮನ್ನು ದಿಕ್ಕು ತಪ್ಪಿಸಿದ್ದಾರೆ. ಹಾಗಾಗಿ ನೀವು ಅದನ್ನು ಪರಿಶೀಲನೆ ಮಾಡಿ ಏನು ಸಮಾಜದಲ್ಲಿ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡಬಾರ್ದು. ಮೊದಲಿಂದ ನಾವು ಬಯಸೋದು ಅದೇ. ಅವ್ರ ಥರ ನಾವು ದುಡ್ಕೋರಲ್ಲ, ನಾವು ಶಾಂತಿ ಪ್ರಿಯರು, ಶಿಸ್ತಿನ ಸಿಪಾಯಿ.
ಸರ್, ಈಗ ಏನು ಕಬ್ಜಾ ಮಾಡಿರ್ತಕ್ಕಂಥ ಜಮೀನುಗಳು ಯಾರ್ಯಾರು ಅಂತ ಒಂದು ಸಾರಿ ಪರಿಶೀಲನೆ ಮಾಡಿ. ದಲಿತರದ್ದು ಎಷ್ಟಿದೆ, ಬೇರೆಯವ್ರದ್ದು ಎಷ್ಟಿದೆ, ಇಲ್ಲ ಯಾವ ಸಮುದಾಯದವರು ಎಷ್ಟೆಷ್ಟು ಕಬ್ಜಾ ಮಾಡಿದ್ದಾರೆ. ರಾಜಕಾಲುಗಳಿಂದ ಹಿಡಿದು ಮಶಾನಗಳಿಂದ ಹಿಡಿದು ಎಲ್ಲಾನು ಕಬ್ಜಾ ಮಾಡಿರೋರು ಅವರೇ.
ಸರ್, ಒಂದು ಒಂದು ನಿಮಿಷ ಸರ್. ಗೋಪಾಲ್ ರಘುನಾಥ್ ರೆಡ್ಡಿ ಅಂತ ಇತ್ತೀಚೆಗೆ ಅಂಬೆ ಇದು ಕೆಂಪೇಗೌಡ ಒಕ್ಕಲಿಗರ ಸಂಘ ಅಂತ ಕಟ್ಕೊಂಡಿದ್ದಾನೆ.
ಕೆಂಪೇಗೌಡ ಒಕ್ಕಲಿಗರ ಸಂಘ
ಅವನು ಹದಿನೈದು ದಿವಸ ಹದಿನೈದು ವರ್ಷ ಹಿಂದೆನೇ ಅವನು ರೌಡಿ ಶೀಟ್ರು. ಅವನ ಮೇಲೆ ಗಡೀಪಾರು ಆಗಬೇಕಂತ ಲಿಸ್ಟು ಆಗಿದೆ. ಅಂಥವ್ನು ಇವಾಗ ಜನರನ್ನೆಲ್ಲ ಇದು ಮಾಡಿ ಕಳಿಸ್ತಾ ಇದ್ದಾನೆ ಅಂತೇಳಿ ಹೇಳ್ತಾ ಇದ್ದೀವಿ ಮಾತು.
ಮುಂದೆ ಅವರಿಂದ ತೊಂದರೆ ಆಗ್ಬೋದು ಅಂತ.
ದಾಖಲೆ ಕೊಟ್ಟಿದ್ದಾರೆ, ಇದೆಯಂತಲ್ಲ ಇಚ್ಚಿನ ದಾಖಲೆ ತಮ್ಮಲ್ಲಿ ಇದೆ ಅಂತ.
ಇವ್ರು ಯಾರೋ ವೆಂಕಟರಮಣ ಸ್ವಾಮಿ ಅನ್ನೋರು ಮಾತಾಡಿದ್ರು ನಮ್ಮ ದಲಿತರ ಬಗ್ಗೆ.
ಹಾಂ
ಅವರು ಕೂಡ ನಮ್ಮ ಎಸ್ ಸಿ ಜನಾಂಗ ಸಂಬಂಧಪಟ್ಟಿರೋರು.
ಹ್ಞೂ
ಪ್ರತ್ಯಕ್ಷವಾಗಿ ವೆಂಕಟರಮಣ ಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ, ವೆಂಕಟರಮಣ ಸ್ವಾಮಿ ಅವರೇ, ನೀವು ಮಾಡ್ತಿರ್ ಮಾಡಿರ್ತಕ್ಕಂಥ ಏನೇನು ರೋಲ್ ಕಾಲ್ ಎಲ್ಲ ನಮಗೆಲ್ಲ ಮಾಹಿತಿ ಇದೆ.
ಹ್ಞೂ ಒಳ್ಳೆ ಕೆಲಸ. ಹ್ಞೂ
ಇಲ್ಲ, ಮೀಡಿಯಾಗೆ ಹೇಳ್ತಾ ಇದ್ದೀನಿ ಸರ್.
ಇಲ್ಲಿ ಬೇಡ ಬೇಡ.
ಕೊಟ್ಟಿದ್ದೀನಿ.
ಹಾಂ,
ಇದೇನು ಕೊಟ್ಟಿದ್ದೀರಿ, ಇದನ್ನ ತಗೊಂಡು ಅದೇನಿದೆ ಪರಿಶೀಲನೆ ಹಿರಿಯ ಅಧಿಕಾರಿ ಹಿರಿಯ ಅಧಿಕಾರಿಗಳ ಗಮನ ಕೊಟ್ಟು ಅದೇನಾಗಿದೆ ಅದು.
ಓಕೆ ಸರ್, ಮಾಡಿ ಸರ್.
ತಮಗೆಲ್ಲ ಗೊತ್ತಿದೆ ರೋಲ್ ಕಾಲ್ ಯಾರು.
ರೋಲ್ ಕಾಲ್ ಆಗಿದ್ರೆ ಹಿಂಗೇನು ಕಿರ್ತಾ ಇದ್ದು ಬಿಡಪ್ಪ.
ಒಕ್ಕಲಿಗರು ಏನು ಮಾಡಿದ್ದಾರೆ?
ಆಯ್ತು.